ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಕರುನಾಡ ಕಾರ್ಮಿಕರ ವೇದಿಕೆಗೆ!
ಬೋಲೋ ಭಾರತ್ ಮಾತಾ ಕಿ! ಕರುನಾಡ ಕಾರ್ಮಿಕ ವೇದಿಕೆಗೆ! ಕರುನಾಡ ಕಾರ್ಮಿಕ ವೇದಿಕೆಗೆ! ತಾಯಿ ಭುವನೇಶ್ವರಿಗೆ! ತಾಯಿ ಭುವನೇಶ್ವರಿಗೆ! ಡಾಕ್ಟರ್ BR Ambedkar ಅವರಿಗೆ! ಡಾಕ್ಟರ್ BR Ambedkar ಅವರಿಗೆ!
ನಿಮ್ಮಲ್ಲಿ ವಿನಂತಿ, ಅದನ್ನ ಎಲ್ಲರ ಹತ್ರ ಮೂಡಿಸ್ರಿ, ಎಲ್ರಿಗೂ ಗೊತ್ತಾಗ್ಲಿ, ಆ ಥರ ಅನುಕೂಲ ಮಾಡ್ಕೊಡ್ರಿ.
ಅಂತೇಳಿ ಈಗ ಸಂಘಟನೆ ಮಾಡಿದ್ದಾರೆ. ಅದು ನಮ್ಗೇನು ಗೊತ್ತಿರಲಿಲ್ಲ. ಯಾಕಂದರೆ ನಮ್ಮ ಹಳ್ಳಿ ಭಾಗದಲ್ಲಿ ಈ ಕಾರ್ಮಿಕರ ಕಾರ್ಡು ಅಂತ ನಾವು ಮಾಡಿಸ್ಕೊಂಡು, ಕೆಲವರು ಒಂದು ಮಾಡಿಸ್ಕೊಂಡಿದ್ದಾರೆ ಅಷ್ಟೇ. ನಮ್ಮ ಭಾಗದಲ್ಲಿ ಸುಮಾರು ಒಂದು ಐದಾರು ಜನ ಮಾಡಿಸ್ಕೊಂಡಿರ್ಬೋದು. ನಮ್ಮ ಮೇಸ್ತ್ರಿಗಳಲ್ಲಿ ಸುಮಾರು ನಮ್ಮ ನಂದಗುಡಿ ಹೋಬಳಿ ಬಗ್ಗೆ ನಮ್ಮ ತಾವರೆಗೆ ಸುತ್ತಮುತ್ತ ಒಂದು ಏಳೆಂಟು ಹಳ್ಳಿಗಳಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಒಂದು ಏಳೆಂಟು ಕಾರ್ಡ್ ಮಾಡಿರ್ಬೋದು. ಆ ಏಳೆಂಟು ಕಾರ್ಡ್ ಮಾಡಿಸಿ, ನಾನೇ ಕಾರ್ಡ್ ಮಾಡಿಸಿ 10-11 ವರ್ಷ ಆಗಿದೆ. 10-11 ವರ್ಷದಿಂದ ಏನೇನು ಸೌಲಭ್ಯ ಬರ್ತದೆ, ಏನು ಎತ್ತ ಅಂತ ನಮಗೆ ಅರಿವು ಮೂಡಿಸೋರೇ ಇಲ್ಲ. ನಮ್ಮ ಹಳ್ಳಿಗಳ ಕಡೆ ಏನಿದ್ರು ಹೊಸಕೋಟೆ ಆ ಕಡೆಗೆ ಆಗೋಗ್ಬಿಟ್ಟೈತೆ. ನಮ್ಮ ಹಳ್ಳಿಗಳ ಕಡೆ ಯಾರನ್ನು ಈ ಥರ ನಿಮ್ಗೆ ಸೌಲಭ್ಯ ಸಿಗ್ತದೆ, ಕಾರ್ಮಿಕರ ಕಾರ್ಡಿಂದ ಈ ಥರ ಕಿಟ್ ಸಿಗ್ತದೆ, ಇನ್ನೊಂದು ಮತ್ತೊಂದು ಏನೊಂದು ನಮ್ಗೆ ಹೇಳೋರೇ ಇಲ್ಲ. ಆವಾಗ ನಾವು ಹಿಂಗೆ ಕಾರ್ಮಿಕರ ಕಾರ್ಡ್ ಮಾಡಿಸಿ ನಾವು ರಿನ್ಯೂವಲ್ ಮಾಡಿಸ್ಬೇಕಾಯ್ತು, ಮಾಡ್ಸೋಕ್ಕಾಗಿಲ್ಲ. ಆವಾಗ ಮಾಡಿಸ್ಬೇಕು ಅಂತೇಳಿ ಓಡಾಡಿದಾಗ ನಮ್ಮ ಹುಡುಗರೆಲ್ಲ ನಾವು ಸೇರಿ ಓಡಾಡಿದಾಗ ನಮ್ಮ ರೇಖಾ ಮೇಡಮ್ ಅವರು ನಮ್ಗೆ ಸಿಕ್ಕಿದ್ರು.
ರೇಖಾ ಮೇಡಮ್ನವ್ರು ಬಂದು ಸಿಕ್ಕಿದಾಗ ಈ ಥರ ರಿನ್ಯೂವಲ್ ನಾವು ಮಾಡ್ಕೊಡ್ತೀರಿ ಅಂತ ಹೇಳಿದಾಗ, ಸರಿ ಮೇಡಮ್ ಬನ್ನಿ ನಮ್ಮ ಊರಿಗೆ, ನಮ್ಮ ಸುಮಾರು ಕಾರ್ಡ್ಗಳಿದ್ದಾವೆ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಅವ್ರು ಬಂದು ಕೇಳಿ, ಈ ಥರ ನಮ್ಮ ಸಂಘಟನೆನೇ ಇದೆ, ನೀವು ಇಷ್ಟೊಂದು ಜನ ಇದ್ದೀರಲ್ಲ ನಮ್ಮ ಸಂಘಟನೆಯಲ್ಲಿ, ನೀವು ಒಂದು ಪೋಸ್ಟಿಂಗ್ ತೊಗೊಂಡು ನಿಮ್ಮ ಕಾರ್ಮಿಕರಿಗೆಲ್ಲನೂ ಒಂದು ಅನುಕೂಲ ಆಗಬೇಕು ಅಂತೇಳಿ ಇದನ್ನ ಮಾಡ್ಕೊಡ್ಬೇಕಂತೇಳಿ ಅವ್ರು ಹೇಳಿದ್ರು. ಆಯಿತು ಮೇಡಮ್ ಮಾಡೋಣ ಅಂತೇಳಿ ಆಮೇಲೆ ನಮ್ಮ ಚಂದ್ರು ಸರ್ ಹತ್ರ ಹೋಗಿ ಅವ್ರನ್ನ ಮೀಟ್ ಮಾಡಿಸಿದ್ರು. ಅವ್ರ ಹತ್ರ ಮಾತಾಡ್ಬಿಟ್ಟು ನಮಗೆ ಒಂದು ಪೋಸ್ಟಿಂಗ್ ಕೊಟ್ಟು, ನೀವು ಇವತ್ತು ನಿಮ್ಗೆಲ್ಲರಿಗೂ ಒಂದು OTPಗಳೆಲ್ಲ ಬಂದೈತಲ್ಲ, ಬಂದಿದ್ಯಾ? ಎಷ್ಟು ಜನಕ್ಕೆ ಬಂದೈತೆ OTPಗಳು? ಇದೆಲ್ಲಾನು ಚಂದ್ರು ಸರ್ ಮುಖಾಂತರ ಆಗಿರೋದು ಆಯ್ತಾ? ಅವರು ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಕಾರ್ಮಿಕ ಇನ್ನೂ ಬಂದಿಲ್ಲ, ಅವ್ರಿಗೆಲ್ಲಾನು ಇದೇ ರೀತಿ ನೀವೆಲ್ಲ ನಮ್ಮಿಬ್ಬರಿಗೂ ಸಪೋರ್ಟ್ ಮಾಡಿದ್ರೆ ಇನ್ನೂ ಜಾಸ್ತಿಯಾಗಿ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಏನು ಮಾಡ್ತಾ ಇದ್ದಾರೆ ಕಾರ್ಮಿಕರ ಸಂಘ ಫಂಕ್ಷನ್ಗಳಂತೆ, ಮತ್ತು ಕಿಟ್ರಿ ತರಂತೆ, ಇನ್ನೊಂದು ಮತ್ತೊಂದು ಏನೇ ಮಾಡೋದಾದ್ರೂ ನಮ್ಮ ತಾವರೆಕೆರೆಯಲ್ಲೇ ಮಾಡ್ಬೇಕು ಸರ್, ನಾವು ನಮಗೆ ಇನ್ಚಾರ್ಜ್ಮೆಂಟ್ ಕೊಡ್ಬೇಕು ನೀವು ನಾವು ಅಂತೇಳಿ ನಾವು ಚಂದ್ರು ಸರ್ ಹತ್ರ ಕೇಳ್ಕೊಂಡಿದ್ದಕ್ಕೆ ಆಯಿತು ಅಂತೇಳಿ ಇವತ್ತು ಒಂದು ಮೀಟಿಂಗ್ ಸೇರಿಸ್ರಿ, ನಾವು ಬಂದು ಮಾತಾಡ್ತೀರಿ ಅಂತೇಳಿ ಚಂದ್ರು ಸರ್ ಅವರು ನಮಗೆ ಅವಕಾಶ ಮಾಡಿಕೊಟ್ಟವ್ರೆ. ಅವ್ರಿಗೆ ನಮ್ಗೆ ಹೃದಯಪೂರ್ವಕ
ವೇದಿಕೆ ಅಂತ ನಾವು ಇವತ್ತೇನು ಕರೆದಿದ್ವಿ, ನಮ್ಮ ಕಾರ್ಮಿಕರಿಗೆ ಏನು ಸಿಗ್ಬೇಕೋ ಅದು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ಕರ್ನಾಟಕ ಕಾರ್ಮಿಕರ ವೇದಿಕೆ ಪರವಾಗಿ ಅದನ್ನ ಏನೇನು ಸಿಗುತ್ತೆ ಅಂತ ನಮ್ಮ ಚಂದ್ರು ಸರ್ ಅವರು ಹೇಳ್ತಾರೆ. ಅದನ್ನ ಮುಂದೆ ಏನು ನಿಮ್ಗೆ ಏನನ್ಸುತ್ತಾ ನಮ್ಗೆ ಹೇಳಿ, ಅದನ್ನ ಕಾರ್ಯರೂಪಕ್ಕೆ ತರೋಣ ನಾವು ಮಾಡೋಣ.
ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹೋಬಳಿ, ಪ್ರತಿಯೊಂದು ಮನೆಯಲ್ಲಿರುವಂಥ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯನ ನೇರವಾಗಿ ಕಾರ್ಮಿಕರಿಗೆ ಕೊಡಿಸೋ ಕೆಲಸ ಇಡೀ ರಾಜ್ಯಾದ್ಯಂತ ಮಾಡಿಕೊಂಡು ಬರ್ತಾಯಿದ್ವಿ. ಹಾಗೆ ಇನ್ನು ಇವತ್ತು ನಮ್ಮ ಮುನ್ರಾಜ್ ಅವರು ಮತ್ತು ನಮ್ಮ ಲಕ್ಷ್ಮೀ ನಾರಾಯಣವರ ಒಂದು ನೇತೃತ್ವದಲ್ಲಿ ಈ ಭಾಗದಲ್ಲಿರುವಂಥ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯ ಯಾವುದೂ ಕೂಡ ಸಿಗ್ತಾ ಇಲ್ಲ. ನಮ್ಮ ಭಾಗದಲ್ಲಿ ಕೂಡ ಸುಮಾರು ಜನ ಕಾರ್ಮಿಕರು ಇದ್ದಾರೆ ಅಂತೇಳಿ ಆ ಕಾರ್ಮಿಕರಿಗೆ ಎಲ್ಲರೂ ಕೂಡ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯ ಎಲ್ಲರೂ ಕೂಡ ಬೇಕು ಅಂತೇಳಿ ಮೊನ್ನೆ ಇನ್ನೂ ಒಂದು ವಾರ ಕೂಡ ಆಗಿಲ್ಲ, ನಾವು ಅವರು ನಮ್ಮ ಆಫೀಸ್ ಬಂದು ಅವರು ಮನವಿ ಮಾಡಿಕೊಂಡಾಗ ಆಯಿತು, ಪ್ರತಿಯೊಬ್ಬ ಕಾರ್ಮಿಕರು ಕೂಡ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯ ಕೊಡಿಸೋ ಕೆಲಸ ನಾವು ನಿಮ್ಮೆಲ್ಲರೂ ಸೇರಿ ಮಾಡೋಣ. ನಿಮ್ಮ ಭಾಗದಲ್ಲಿ ಒಂದು ಸಭೆಯನ್ನು ಮಾಡಿ, ಆ ಸಭೆ ಮಾಡಿ ಕಾರ್ಮಿಕರಿಗೆ ಪ್ರತಿಯೊಂದು ಕೂಡ ಅರಿವು ಮೂಡಿಸೋ ಒಂದು ಕಾರ್ಯಕ್ರಮ ಕೆಲಸ ಮಾಡೋಣ, ಪ್ರತಿಯೊಬ್ಬರು ಕೂಡ ಅದನ್ನು ತಗೊಳ್ಳಿ ಅಂತೇಳಿ ಹೇಳಿದ್ವಿ. ಏನಿವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ವಲ್ಲ, ಈ ಕಾರ್ಯಕ್ರಮ ಆದಮೇಲೆ ದಯವಿಟ್ಟು ಯಾರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಿರುವಂಥ ವಿಚಾರ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಕಾರ್ಮಿಕರಿಗೆಲ್ಲ ತಿಳಿಸಿರಲ್ಲ, ತಿಳಿಸಿರಿಲ್ಲ.
ಮಾಡಿದ್ದು
ಯಾಕಂದ್ರೆ ನೋಡಿ, ನಮ್ಮ ಕಾರ್ಮಿಕ ಇಲಾಖೆಯಿಂದ ಪ್ರತಿಯೊಂದು ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಒಂದೊಂದು ರೀತಿ ಸೌಲಭ್ಯಗಳಿದೆ. ಆದರೆ ಅಲ್ಲಿ ಏನಾಗ್ತದೆ ಅಂದರೆ ಕಾರ್ಮಿಕರಿಗೆ ಅದು ಗೊತ್ತಿಲ್ಲ, ಸರ್ಕಾರದಿಂದ ಯಾವ ಸೌಲಭ್ಯ ಸಿಗುತ್ತೆ, ಅದನ್ನು ಹೆಂಗ್ ತಗೋಬೇಕು ಅನ್ನೋದು ಕಾರ್ಮಿಕರಿಗೆ ಗೊತ್ತಿಲ್ಲ. ಆಯ್ತಾ? ದಯವಿಟ್ಟು ಪ್ರತಿಯೊಬ್ಬರು ಕೂಡ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಕಾರ್ಮಿಕರಿಗೆ ಪ್ರತಿಯೊಬ್ಬರು ಕೂಡ ಆ ತಿಳಿಸೋ ಕೆಲಸ ಆಗಬೇಕು. ಯಾಕಂದ್ರೆ ನಮ್ಮ ಕಾರ್ಮಿಕ ಇಲಾಖೆಯಿಂದ ಕೊಡ್ತಕ್ಕಂಥ ಸೌಲಭ್ಯ ಯಾವುದು ಕೂಡ ಸರ್ಕಾರದಿಂದ ಕೊಡುವಂಥ ಆ ಸೌಲಭ್ಯ ಯಾವುದು ಕೂಡ ಇರಲ್ಲ.
ಅದು ಮೇಡಮ್ ಬರ್ತಾರೆ.
ಅದು ಬಂದ್ಬಿಟ್ಟು ನಮ್ಮ ಕಾರ್ಮಿಕರ ದುಡ್ಡನ್ನ ನಮ್ಮ ಕಾರ್ಮಿಕರಿಗೆ ಕೊಡುವ ಕೆಲಸ ಆಗುತ್ತೆ. ಆದ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಕಾರ್ಮಿಕರ ದುಡ್ಡನ್ನು ನಮ್ಮ ಕಾರ್ಮಿಕರು ತಗೊಳ್ಳೋ ಕೂಡ ಅವ್ರಿಗೆ ಗೊತ್ತಿಲ್ಲ. ಆಯ್ತಾ? ಹಾಗಾಗಿ ಯಾವ ಕಾರ್ಮಿಕರಿಗೆ ಯಾವ ಸೌಲಭ್ಯ ಬರುತ್ತೆ, ಅದನ್ನ ಹೆಂಗ್ ತಗೋಬೇಕು ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ನಾನು ತಿಳಿಸೋ ಕೆಲಸ ಮಾಡ್ತೀನಿ. ಆದ್ರೆ ದಯವಿಟ್ಟು ಏನಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಕಾರ್ಮಿಕರಿಗೆ ಪ್ರತಿಯೊಬ್ಬರು ಕೂಡ ವಿಚಾರನ ತಿಳಿಸ್ಬೇಕು. ತಿಳಿಸಿರಲ್ಲ ನೋಡಿ, ಮೊಟ್ಟ ಮೊದಲಿಗೆ ಕಟ್ಟಡ ಕಾರ್ಮಿಕರು ಗೊತ್ತಲ್ಲ, ಕಟ್ಟಡ ಕಾರ್ಮಿಕರು ಯಾರು ಬರ್ತಾರೆ? ಕಟ್ಟಡ ಕಾರ್ಮಿಕರು ಅಂದ್ರೆ ಓಕೆ ಓಕೆ
ಮೇಸ್ತ್ರಿ ಮೇಸ್ತ್ರಿ.
ನೋಡಿ, ಕಟ್ಟಡ ಕಾರ್ಮಿಕರು ಅಂದ್ರೆ ಒಂದು ಹೆಲ್ಪರ್ ಇರ್ಬೋದು, ಮೇಸ್ತ್ರಿ ಇರ್ಬೋದು, ಪ್ಲಂಬರ್ ಇರ್ಬೋದು, ಪೈಂಟ್ ಇರ್ಬೋದು, ಎಲೆಕ್ಟ್ರಿಷಿಯನ್ ಇರ್ಬೋದು, ಬಾರ್ಮೆಂಟ್ ಇರ್ಬೋದು, ಮತ್ತೆ ರೋಡ್ ಕೆಲಸ ಮಾಡೋರು, ಕಂಬಿ ಕಟ್ಟೋರು, ಇಟ್ಟಿಗೆ ಕೊಯ್ಯೋರು, ಜಲ್ಲಿ ಹೊಡೆಯೋರು, ಕಾರ್ಪೆಂಟ್ರು, ಟೈಲ್ಸ್ ಹಾಕೋರು, ಇಂಟೀರಿಯರ್ ಡಿಸೈನ್ ಮಾಡೋರು, ವೆಲ್ಡಿಂಗ್ ಕೆಲಸ ಮಾಡೋರು, ಅಲ್ಯೂಮಿನಿಯಂ ಕೆಲಸ, ಇವರೆಲ್ಲ ಯಾರು ಬರ್ತಾರೆ?
ಕಾರ್ಮಿಕರು.
ಕಟ್ಟಡ ಕಾರ್ಮಿಕರು ತಾನೇ ಬರ್ತಾರೆ ಅಲ್ವಾ? ಆದ್ರೆ ಇಲ್ಲಿ ಯಾವ ಕೆಲಸ ಮಾಡುವಂಥವ್ರು ಜಾಸ್ತಿ ಇದ್ದಾರೆ? ಯಾರೇ ಕೆಲಸ ಮಾಡುವಂಥವ್ರು ಮತ್ತೆ ಹೆಲ್ಪರ್ ಜಾಸ್ತಿ ಇದಾರಲ್ಲ. ನೋಡಿ, ಈ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಏನಂದ್ರೆ ನಮ್ಮ ಸರ್ಕಾರದಿಂದ ಲೇಬರ್ ಕಾರ್ಡ್ ಅನ್ನೋದು ಕೊಟ್ಟಿದ್ದಾರೆ, ಗೊತ್ತಲ್ಲ?
ಕೊಟ್ಟಿದ್ದಾರೆ.
ಆದ್ರೆ ಆ ಕಾರ್ಡ್ ಅನ್ನು ಎಲ್ಲರಿಗೂ ಕೂಡ ಗೊತ್ತು, ಲೇಬರ್ ಕಾರ್ಡ್ ಇದೆ ಅನ್ನೋದು ಪ್ರತಿಯೊಬ್ಬರು ಕೂಡ ಗೊತ್ತು. ಆದ್ರೆ ಅದನ್ನ ಸುಮಾರು ಜನ ಮಾಡ್ಕೊಂಡಿದ್ದಾರೆ. ಆದ್ರೆ ಆ ಕಾರ್ಡನ್ನ ಮಾಡಿ ಇಟ್ಕೊಂಡಿದ್ರೆ ಹೊರತು ಆ ಕಾರ್ಡಿಂದ ಯಾವುದು ಕೂಡ ಸೌಲಭ್ಯ ತಗೊಂಡಿದ್ರ ನೋಡಿ, ನಮ್ಮ ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ಕಾರ್ಮಿಕರಿಗೆ ಒಂದು ಲೇಬರ್ ಕಾರ್ಡ್ ಅನ್ನೋದು ಕೊಟ್ಟು ಆ ಕಟ್ಟಡ ಕಾರ್ಮಿಕರಿಗೆ ಅನುಕೂಲ ಆಗುವಂತೆ ಇಬ್ಬರು ಮಕ್ಕಳಿಗೆ ಒಂದು ಲೇಬರ್ ಕಾರ್ಡ್ ಇದ್ರೆ ಅವರು ನಿಜವಾದ ಕಟ್ಟಡ ಕಾರ್ಮಿಕರಾಗಿರ್ಬೇಕು.
ಇಲ್ಲ.
ಆಯ್ತಾ? ನಿಜವಾದ ಅಂದ್ರೆ ಕಟ್ಟಡ ಕಾರ್ಮಿಕರಂದ್ರೆ ಮನೆ ಕಟ್ಟುವಂತ ಕೆಲಸ ಯಾರ ಮಾಡ್ತಾರೋ, ಇಷ್ಟೇ ನೋಡಿ, ಮನೆ ಕಟ್ಟುವಂತ ಕೆಲಸ ಯಾರ ಮಾಡ್ತಾರೋ ಅವರೆಲ್ಲರೂ ಬಂದ್ಬಿಟ್ಟು ಕಟ್ಟಡ ಕಾರ್ಮಿಕರು ಬರ್ತಾರೆ. ಆ ಕಟ್ಟಡ ಕಾರ್ಮಿಕರಿಗೆ ಲೇಬರ್ ಕಾರ್ಡ್ ಅನ್ನೋದು ಮಾಡ್ಕೊಂಡ್ರೆ ಅವ್ರ ಮನೇಲಿ ಬಂದ್ಬಿಟ್ಟು ಇಬ್ಬರು ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಾರೆ. ಇಬ್ಬರು ಮಕ್ಕಳಿಗೆ ಮಾತ್ರ ಕೊಡ್ತಾರೆ, ಸ್ಕಾಲರ್ಶಿಪ್ ಅನ್ನು ಕೊಡ್ತಾರೆ. ಮತ್ತೆ ಅವ್ರ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಮದುವೆ ಆದ್ರೆ ಒಬ್ಬರಿಗೆ 60,000 ಹಂಗೆ ಇಬ್ಬರು ಮಕ್ಕಳು ಕೊಡ್ತಾರೆ. ಆಯ್ತಾ? ಮತ್ತೆ ಅವ್ರ ಮಕ್ಕಳ ಮನೆಯಲ್ಲಿ ಹೆರಿಗೆ ಆದ್ರೆ, ಅಂದ್ರೆ ಹೆರಿಗೆ ಆದ್ರೆ ಡೆಲಿವರಿ ಆದ್ರೆ ಒಬ್ಬರಿಗೆ 50,000 ಹಂಗೆ ಇಬ್ಬರು ಮಕ್ಕಳು ಕೊಡ್ತಾರೆ. ಆಯ್ತಾ? ಮತ್ತೆ ಈ ಕಾರ್ಮಿಕರಿಗೆ ಯಾವ್ದಾದ್ರು ESI PF ಯಾರು ಇರುತ್ತಾ ಅಲ್ವಾ? ಯಾವ್ದು ಇರಲ್ಲ. ಆ ESI PF option ಇರಲ್ಲ ಅಂತೇಳಿ ನಮ್ಮ ಕಾರ್ಮಿಕ ಇಲಾಖೆಯಿಂದ ಸಂಚಾರಿ ಕ್ಲಿನಿಕ್ ಅಂತ ಬಿಟ್ಟಿದ್ದಾರೆ, ಗೊತ್ತಾ ನಿಮಗೆ? ಸಂಚಾರಿ ಕ್ಲಿನಿಕ್ ಅಂದ್ರೆ ಕಾರ್ಮಿಕರಿಗೆ ಯಾವುದೇ ಕೆಲಸ ಮಾಡುವಂತ ಜಾಗದಲ್ಲಿ ಇರ್ಬೋದು, ಎಲ್ಲೇ ಒಂದು ಸಮಸ್ಯೆ ಆದ್ರೆ ನೇರವಾಗಿ ಆ ಗಾಡಿ ಬಂದು ಅಲ್ಲೇ ಕಾರ್ಮಿಕರು ಬಂದ್ಬಿಟ್ಟು ಟ್ರೀಟ್ಮೆಂಟ್ ಅನ್ನು ಕೊಡ್ಬೇಕಂತೇಳಿ ಸಂಚಾರಿ ಕ್ಲಿನಿಕ್ ಅಂತೇಳಿ ಮಾಡಿದ್ದಾರೆ. ಬಸ್ಸುಗಳು ಮಾಡಿರ್ತಾರೆ, ಎಲ್ಲರೂ ನೋಡಿರ್ತೀರ. ಆಯ್ತಾ? ಆ ಬಸ್ಸು ಉದ್ದೇಶ ಏನಂದ್ರೆ ಕಟ್ಟಡ ಕಾರ್ಮಿಕರು ಅಂದ್ರೆ ಕಾರ್ಡ್ ಕಾರ್ಡನ್ನ ಕಡ್ಡಾಯವಾಗಿ ಎಲ್ಲರೂ ಮಾಡ್ಕೊಂಡಿರ್ಬೇಕು. ಆ ಕಾರ್ಡನ್ನು ಮಾಡ್ಕೊಂಡಿದ್ರೆ ಆ ಕಾರ್ಮಿಕರಿಗೆ ಏನೇ ಒಂದು ಸಮಸ್ಯೆ ಆದ್ರೆ ನೇರವಾಗಿ ಆ ಜಾಗಕ್ಕೆ ಬಂದು ಅವರು ಟ್ರೀಟ್ಮೆಂಟ್ ಅನ್ನು ಕೊಡ್ತಾರೆ, ಆಯ್ತಾ? ಈಗಾಗಲೇ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕಲ್ಲಿ ಕೂಡ ಅದನ್ನ ಕ್ಯಾಂಪ್ ಆಗ್ತಾ ಇದೆ. ಮತ್ತೆ ನಮ್ಮ ಕಾರ್ಮಿಕರಲ್ಲಿ ಏನ್ ಮಾಡಿದ್ರೆ ಸುಮಾರು ಜನಕ್ಕೆ ಸಮಸ್ಯೆ ಆಗ್ತಾ ಇರ್ತದೆ ನೋಡಿ. ಒಂದು ಕೆಲಸದಿಂದ ಬಿದ್ದೋಗೋದಾಗಿರ್ಲಿ, ಇಲ್ಲ ಒಂದು ಕೆಲಸಕ್ಕೆ ಹೋಗೋ ಒಂದು ಆಕ್ಸಿಡೆಂಟ್, ಬರೋ ಒಂದು ಆಕ್ಸಿಡೆಂಟ್, ಅದು ಇದು ಅಂತೇಳಿ ಸುಮಾರು ಸಮಸ್ಯೆಗಳಾಗ್ತಾ ಇರ್ತದೆ. ಆದ್ರೆ ಆ ಸಮಸ್ಯೆ ಆದಾಗ ನಿಮ್ಮ ಕರ್ಕೊಂಡೋಗಿರೋಂಥ ಮೇಸ್ತ್ರಿ ಕೂಡ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಪಾಪ ಅವ್ರು ಬಂದ್ಬಿಟ್ಟು ದಿನಕ್ಕೆ 50-100 ರೂಪಾಯಿಗೆ ಕರ್ಕೊಂಡೋಗಿ ಕೆಲಸ ಮಾಡಿಸ್ತಾರೆ. ಅವರು ಲಕ್ಷಗಟ್ಟಲೆ ಎಲ್ಲಿ ಮಾಡೋಕ್ಕಾಗುತ್ತೆ? ಮತ್ತೆ ಮನೆ ಬಿಲ್ಡಿಂಗ್ ಓನರ್ ಕೇಳಿದ್ರೆ ಬಿಲ್ಡಿಂಗ್ ಇಲ್ಲಪ್ಪ, ನಾ ಕಾಂಟ್ರಾಕ್ಟ್ ಕೊಟ್ಬಿಟ್ಟಿದ್ದೀನಿ, ನಾವೇನು ಮಾಡೋಕ್ಕಾಗಲ್ಲ ಅಂತಾರೆ. ಆವಾಗ ಕಾರ್ಮಿಕರು ಎಲ್ಲೋಗ್ಬೇಕು? ಹಂಗಾಗಿ ಸಂಚಾರಿ ಕ್ಲಿನಿಕ್ ಅಂತೇಳಿ ಬಿಟ್ಟಿದ್ದಾರೆ. ಈಗಾಗಲೇ ನಮ್ಮ ತಾವರೆಕೆರೆಯಲ್ಲಿ ನಮ್ಮ ಲಕ್ಷ್ಮೀನಾರಾಯಣ ಮತ್ತೆ ಉಪಾಧ್ಯಕ್ಷ ಸೇರ್ಕೊಂಡು ಕಾರ್ಮಿಕರಿಗೆ ಅನುಕೂಲ ಆಗುವಂತೆ ಒಂದು ಆಫೀಸ್ ಕೂಡ ಮಾಡ್ತಾ ಇದ್ದಾರೆ. ಆ ಆಫೀಸಲ್ಲಿ ಮಾಡಿದ್ರೆ ನಿಮ್ಗೆ ಎಷ್ಟು ದಿನಕ್ಕೆ ಬೇಕೋ, ಒಂದು ವಾರಕ್ಕೆ ಇರ್ಬೋದು, 15 ದಿವಸಕ್ಕೆ, ಯಾವಾಗ ಬೇಕೋ ನಿಮ್ಮೂರಲ್ಲಿ ಕ್ಯಾಂಪ್ ಹಾಕೋ ಒಂದು ವ್ಯವಸ್ಥೆ ಮಾಡಿಸಿ, ಆಯ್ತಾ? ಆ ಗಾಡಿಯಿಂದ ಏನು ಇದು ಒಳ್ಳೇದಂದ್ರೆ ಯಾವುದೇ ಕಾರ್ಮಿಕರಿಗೆ ಏನೇ ಒಂದು ಸಮಸ್ಯೆ ಆದ್ರೂ ಕೂಡ ಎಲ್ಲ ಬಂದ್ಬಿಟ್ಟು ಫ್ರೀಯಾಗೇ ಕೊಡ್ತಾರೆ. ಮತ್ತೆ ಸುಮಾರು ಜನಕ್ಕೆ ಏನಾಗುತ್ತೆ ಅಂದ್ರೆ ನಮ್ಮ ಕಾರ್ಮಿಕರಲ್ಲಿ ಒಂದು 30-35 ಅಂತಂದ್ರೆ BP, sugar, ತಲೆನೋವು, ಜ್ವರ ಅನ್ನೋದು ಇವಾಗ ಕಾಮನ್ ಆಗ್ಬಿಟ್ಟಿದೆ. ಸುಮಾರು ಜನ ಕಾರ್ಮಿಕರಂದ್ರೆ ಪ್ರತಿನಿತ್ಯ ಟ್ಯಾಬ್ಲೆಟ್ ತಗೊಳ್ಳುವಂತ ಕಾರ್ಮಿಕರು ಸುಮಾರು ಜನ ಇದಾರಲ್ಲ, ಅವ್ರಿಗೆಲ್ಲ ಬಂದ್ಬಿಟ್ಟು ಉಚಿತವಾಗಿ ಎಲ್ಲ ಟ್ಯಾಬ್ಲೆಟ್ ಅನ್ನು ಕೊಡ್ತಾರೆ. ಯಾವುದು ಕೂಡ 1 ರೂಪಾಯಿ ಕೂಡ ಖರ್ಚಿಸಲ್ಲ. ಮತ್ತೆ ECG ಅವ್ರಿಗೆ ಬಂದ್ಬಿಟ್ಟು ಆ ಗಾಡಿಯಲ್ಲಿ ಬಂದ್ಬಿಟ್ಟು ಎಲ್ಲ ಬಂದು ಫ್ರೀಯಾಗೆ ಮಾಡ್ತಾರೆ, ಆಯ್ತಾ? ಹಾಗಾಗಿ ದಯವಿಟ್ಟು ಅದೆಲ್ಲನೂ ಕೂಡ ಮಾಡ್ಕೋಬೇಕು. ಮತ್ತೆ ಕಾರ್ಮಿಕರಿಗೆ ಏನೋ ಸಮಸ್ಯೆ ಆಯ್ತು, ಒಂದು ಅವ್ರ ಕೆಲ್ಸಕ್ಕೆ ಹೋಗುವಾಗ ಬರುವಾಗ ಇಲ್ಲ ಕೆಲಸದಲ್ಲಿ ಏನೋ ಸಮಸ್ಯೆ ಆದ್ರೆ ಅವ್ರಿಗೆ ಕಡ್ಡಾಯವಾಗಿ ಲೇಬರ್ ಕಾರ್ಡ್ ಇರಬೇಕು. ಆ ಲೇಬರ್ ಕಾರ್ಡ್ ಇದ್ರೆ 5 ಲಕ್ಷ ರೂಪಾಯಿ ಬಂದ್ಬಿಟ್ಟು ಕುಟುಂಬಕ್ಕೆ ಎಲ್ಲರಿಗೂ ಬಂದ್ಬಿಟ್ಟು 5 ಲಕ್ಷ ಕ್ಲೈಮ್ ಆಗುತ್ತೆ. ಅಂದ್ರೆ ಗಂಡ ಹೆಂಡತಿ ಇಬ್ಬರು ಮಕ್ಕಳಿಗೆ ಮಾತ್ರ, 4 ಜನಕ್ಕೆ ನಮ್ಮ ಸರ್ಕಾರದಿಂದ 5 ಲಕ್ಷವರೆಗೂ ಕ್ಲೈಮ್ ಆಗುತ್ತೆ, ಆಯ್ತಾ? ಮತ್ತೆ ಕಾರ್ಮಿಕರಿಗೆ ಏನೋ ಒಂದು ಕೆಲಸ ಮಾಡುವಾಗ ಅಕಸ್ಮಾತ್ ಏನೋ ಒಂದು ತೀರೋಗ್ಬಿಟ್ರು ಅಂದ್ರೆ ನಮ್ಮ ಕಾರ್ಮಿಕ ಇಲಾಖೆಯಿಂದ 8 ಲಕ್ಷ ಕೊಡ್ತಾರೆ. ಮತ್ತೆ ನಾರ್ಮಲ್ ಡೆತ್ ಆದ್ರೆ ಇವಾಗ ಕಾರ್ಡಲ್ಲಿ ಮಾಡ್ಕೊಂಡಿದ್ರೆ ಅಕಸ್ಮಾತ್ ಏನಾಗಿ ಒಂದು ಹಾರ್ಟ್ ಅಟ್ಯಾಕ್ ಬೇರೆ ಏನೋ ಇವಾಗೆಲ್ಲ ಕಾಮನ್ ಆಗ್ಬಿಟ್ಟಿದೆ. ಹಂಗೇನಾದ್ರೆ ನಮ್ಮ ಕಾರ್ಮಿಕ ಇಲಾಖೆಯಿಂದ ಮೊದಲು ಬಂದ್ಬಿಟ್ಟು 75,000 ಇತ್ತು, ಇವಾಗ 1.5 ಲಕ್ಷ ಮಾಡಿದ್ದಾರೆ, ಆಯ್ತಾ? ಮತ್ತೆ ಕೆಲಸದಲ್ಲಿ ಡೆತ್ ಆದ್ರೆ ಮೊದಲು ಬಂದ್ಬಿಟ್ಟು 5 ಲಕ್ಷ ಇತ್ತು, ಇವಾಗ 8 ಲಕ್ಷ ಮಾಡಿದ್ದಾರೆ. ಅದನ್ನೆಲ್ಲನೂ ಪಡ್ಕೋಬೇಕಂದ್ರೆ ಕಡ್ಡಾಯವಾಗಿ ಲೇಬರ್ ಕಾರ್ಡನ್ನು ಪ್ರತಿಯೊಬ್ರು ಕೂಡ ಮಾಡ್ಕೋಬೇಕು. ದಯವಿಟ್ಟು ನೋಡಿ, ಇಡೀ ರಾಜ್ಯ ಅಂತ ಪ್ರತಿಯೊಂದು ಜಿಲ್ಲೆ ಪ್ರತಿಯೊಂದು ತಾಲೂಕುಗಳಲ್ಲಿ ನಾನು ಪ್ರತಿನಿತ್ಯ ಬಂದ್ಬಿಟ್ಟು ಕಾರ್ಮಿಕರ ಜೊತೆ ಇರ್ತೀವಿ. ಆ ಕಾರ್ಮಿಕರಿಗೆ ಸಮಸ್ಯೆನ ಪ್ರತಿನಿತ್ಯ ನೋಡ್ತೀವಿ. ಆದ್ರೆ ಸಮಸ್ಯೆ ಏನಾಗುತ್ತೆ ಅಂದ್ರೆ ಕಾರ್ಮಿಕರಿಗೆ ಕೆಲಸ ಮಾಡ್ತಾರೆ, ಕರೆಕ್ಟಾಗಿ ಪೇಮೆಂಟ್ ಕೊಡಲ್ಲ, ಮತ್ತೆ ಇಲ್ಲದೆ ಇದೆಲ್ಲ ಕಾರ್ಮಿಕರ ಮೇಲೆ ಅಪವಾದ ಹಾಕೋದು ಅದು ಇದು ಅಂತೇಳಿ ಸುಮಾರು ಜನ ಕಾರ್ಮಿಕರ ಮೇಲೆ ಹಾಕ್ತಾ ಇರ್ತಾರೆ, ಆಯ್ತಾ? ಹಂಗೇನಾದ್ರು ಆದ್ರೂ ಕೂಡ ಇಡೀ ರಾಜ್ಯ ಅಂತ ಕಾರ್ಮಿಕರ ಜೊತೆ ಕರುನಾಡ ಕಾರ್ಮಿಕರ ವೇದಿಕೆ ಇರುತ್ತೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
2,500 ಸೇಫ್ಟಿ ಕಿಟ್ ಅನ್ನು ಕೊಟ್ಟಿದ್ವಿ, ಆಯ್ತಾ? ನಮ್ಮ ಕಾರ್ಮಿಕರಿಗೆ ಏನಂದ್ರೆ ಆ ಕೆಲಸ ಮಾಡುವಾಗ ಸಮಸ್ಯೆ ಆಗೋದಂತ ಗೊತ್ತಾಗಲ್ಲ. ನೋಡಿ, ನಾವು ಪ್ರತಿಯೊಬ್ಬರಿಗೂ ಹೇಳ್ತೀವಿ, ಸೇಫ್ಟಿಯನ್ನ ಬಳಸಿ ಪ್ರತಿಯೊಬ್ರು ಕೂಡ. ನೋಡಿ, ಇವಾಗ ಕೆಲಸ ಮಾಡ್ತಾ ಇರ್ತಾರೆ, ಅಕಸ್ಮಾತ್ ಏನೋ ಒಂದು ಬಿತ್ತು ಇಲ್ಲ ಏನೋ ಒಂದು ಆಯ್ತಂದ್ರೆ ಯಾರು ಕೂಡ ಬಂದು ನೋಡೋರು ಇರಲ್ಲ. ಹಾಗಾಗಿ ಸೇಫ್ಟಿ ಕಿಟ್ ಅನ್ನ ನಮ್ಮ ಕಾರ್ಮಿಕ ಇಲಾಖೆಯಿಂದ ಸೇಫ್ಟಿ ಕಿಟ್ ಅನ್ನು ಕೊಡ್ತಾರೆ. ಅಂದ್ರೆ ಹೆಲ್ಮೆಟ್ ಕೊಡ್ತಾರೆ, ಜಾಕೆಟ್ ಕೊಡ್ತಾರೆ, ಶೂ ಕೊಡ್ತಾರೆ, ಮತ್ತೆ ಪ್ರತಿಯೊಂದು ಕೂಡ ಕೊಡ್ತಾರೆ. ಅದನ್ನ ಟ್ರೈನಿಂಗ್ ಕೊಟ್ಟು ನಮ್ಮ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕರಿಗೆ ಕೊಡುವ ಕೆಲಸ ಆಗ್ತಾ ಇದೆ. ಮತ್ತೆ ಆ ಟ್ರೈನಿಂಗ್ ಕಿಟ್ ಕೊಟ್ಟು ಮತ್ತೆ ಕಾರ್ಮಿಕರಿಗೆ 2,000 ರೂಪಾಯಿ ದುಡ್ಡನ್ನು ಕೂಡ ಕಾರ್ಮಿಕರು ಕೊಡ್ತಾ ಇದೆ. ಆದ್ರೆ ಪ್ರತಿಯೊಂದು ಕೂಡ ಇಲಾಖೆಯಲ್ಲಿ ಏನ್ ಸೌಲಭ್ಯ ಬರುತ್ತೋ ಮತ್ತೆ ಪೆನ್ಷನ್ ಎಲ್ಲ ಬರುತ್ತೆ. ಇವಾಗ ಅಕಸ್ಮಾತ್ ಏನೋ ಒಂದು ಕೆಲಸ ಮಾಡೋಕೆ ಅಕಸ್ಮಾತ್ ಏನೋ ಆದ್ರೆ ಅವ್ರಿಗೆ ಕೆಲಸ ಮಾಡೋಕ್ಕಾಗಲ್ಲ ಅಂದ್ರೆ ಅವ್ರಿಗೆ ಸರ್ಕಾರದಿಂದ ನಮ್ಮ ಕಾರ್ಮಿಕ ಇಲಾಖೆಯಿಂದ 3,000 ರೂಪಾಯಿ ಕಾಸನ್ನು ಕೊಡ್ತಾರೆ. ಮತ್ತೆ ಪರಿಹಾರ ಅಂತೇಳಿ 2,000 ರೂಪಾಯಿ ಕೊಡ್ತಾರೆ. ಮತ್ತೆ 60 ವರ್ಷ ಆದ್ಮೇಲೆ ಲೇಬರ್ ಕಾರ್ಡ್ ಮಾಡ್ಕೊಂಡಿದ್ದು ಅವ್ರಿಗೆ 60 ವರ್ಷ ಆದ್ಮೇಲೆ ಅವರು ಸಹ 3,000 ರೂಪಾಯಿ ಪೆನ್ಷನ್ ಬರ್ತಾರೆ. 3,000 ರೂಪಾಯಿ ನಾವು ಕಾರ್ಮಿಕ ಇಲಾಖೆ ಬಿಟ್ರೆ ಯಾವ್ದ್ರಲ್ಲ ಪೆನ್ಷನ್ ಕೊಡ್ತಾರ? ಯಾವುದೇ ಇಲಾಖೆಯಲ್ಲಿ ಕೂಡ ಅಂತ ಸೌಲಭ್ಯ ಇಲ್ಲ. ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಮಾತ್ರನೇ 3,000 ರೂಪಾಯಿ ಪೆನ್ಷನ್ ಆಗಿ ಕೊಡ್ತಾ ಇರೋದು. ಈಗಾಗಲೇ ನಾವು ಕೂಡ ಸುಮಾರು ಜನಕ್ಕೆ ಮಾಡಿಸಿದ್ವಿ, ಅದು ಕಡ್ಡಾಯವಾಗಿ ಎಲ್ಲನೂ ಕೂಡ ಬರುತ್ತೆ, ಆಯ್ತಾ? ಹಾಗಾಗಿ ಕಾರ್ಮಿಕರಿಗೆ ಒಂದು ಮಕ್ಕಳಿಗೆ, ಕಾರ್ಮಿಕರ ಮಕ್ಕಳು ಹೋಗ್ತಾ ಇದ್ರೆ ಲ್ಯಾಪ್ಟಾಪ್ ಕೊಡ್ತಾರೆ, ಟ್ಯಾಬ್ ಕೊಡ್ತಾರೆ, ಸ್ಕೂಲ್ ಕಿಟ್ ಕೊಡ್ತಾರೆ, plumbing kit, furniture kit, electrician kit, barpentry kit, ಎಲ್ಲ ತರದ ಕಿಟ್ಟನ್ನು ಕೂಡ ಕೊಡ್ತಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿರುವಂಥ ಕಾರ್ಮಿಕರಿಗೆ, ಈ ಭಾಗದಲ್ಲಿ ಮಾತ್ರ ಅಲ್ಲ, ಈ ನಿಮ್ಮ ಗೊತ್ತಿರೋರು ಯಾವುದೇ ಜಿಲ್ಲೆ ಆಗಿರ್ಬೋದು, ಯಾವುದೇ ತಾಲೂಕಲ್ಲಾಗಿರ್ಬೋದು, ನಿಜವಾದ ಕಟ್ಟಡ ಕಾರ್ಮಿಕರಾದ್ರೆ ದಯವಿಟ್ಟು ಅವ್ರಿಗೆ ವಿಚಾರನ ತಿಳಿಸಿ. ಖಂಡಿತ ನಮ್ಮ ಕಾರ್ಮಿಕ ಇಲಾಖೆಯಿಂದ ಸಿಗ್ತಕ್ಕಂಥ ಏನ್ ಸೌಲಭ್ಯ ಸಿಗುತ್ತೋ ಅದನ್ನ ಪ್ರಾಮಾಣಿಕವಾಗಿ ಕಾರ್ಮಿಕರು ಕೊಡಿಸೋ ಕೆಲಸ ನಾವು ನೀವು ಎಲ್ಲರೂ ಸೇರಿ ಮಾಡೋಣ.